ಯಾವೆಲ್ಲ ಶಾಸಕರು ನಿಗಮ ಮಂಡಳಿಗಳಲ್ಲಿ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ರು ಅಂತ ಎಲ್ಲ ಶಾಸಕರಿಗೆ ಢವಢವ ಶುರುವಾಗಿದೆ ಇದೀಗ. ಯಾರೆಲ್ಲ ನಿಗಮ ಮಂಡಳಿಗಳಲ್ಲಿ ನಾನು ಅಧ್ಯಕ್ಷ, ನಾನು ಅದು, ನಾನು ಇದು ಅಂತ ಹೇಳ್ಕೊಳ್ತಾ ಇದ್ರಲ್ಲ, ಇವರುಗಳಿಗೆ ಸಂಪುಟ ದರ್ಜೆ ಸ್ಥಾನಮಾನವನ್ನು ಕೊಡಲಾಗಿತ್ತಲ್ಲ, ಈ ಸಂಪುಟ ದರ್ಜೆ ಸ್ಥಾನಮಾನವೇ ಅಸಿಂಧುವಾಗಬೇಕು ಅಂತ ಒಬ್ಬರು ಕೋರ್ಟ್ಗೆ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಸುಮ್ಮ ಸುಮ್ಮನೆ ಅರ್ಜಿ ಹಾಕಿದ್ರ ಅವರು ಅವರೊಂದಷ್ಟು ನಿಯಮಗಳನ್ನು ಹೇಳ್ತಾ ಇದ್ದಾರೆ ಅಲ್ಲಿ. ಸಂವಿಧಾನದಲ್ಲಿ ಅಥವಾ ಪ್ರಜಾಪ್ರತಿನಿಧಿ ಕಾಯ್ದೆಯಲ್ಲಿ ಈ ತರಹದ ನಿಯಮಗಳನ್ನು ಉಲ್ಲಂಘನೆ ಮಾಡಿಕೊಂಡು ವಿಶೇಷ ಸವಲತ್ತುಗಳನ್ನು ಇಲ್ಲಿ ಕೊಡ್ತಾ ಇದ್ದಾರೆ, ಇದು ತಪ್ಪಿದೆ. ಇದು ಸಚಿವ ಸಂಪುಟ ದರ್ಜೆ ಸ್ಥಾನಮಾನ ಅಂತ ಹೇಳಿಬಿಟ್ರೆ ನಿಮಗೆ ಈ ಥರ ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಯಾರೋ ಮಾಡಿರ್ತಾರಲ್ಲ, ಅವರು ಕೂಡ ಒಬ್ಬ ಮಿನಿಸ್ಟ್ರಿಗೆ ಈಕ್ವಲ್ ಅಂತ ಆ ರೀತಿ ಮಾಡಿರೋದೇನೆ ನಿಯಮ ಬಾಹಿರ ಇದು ಅಂತ ಹೇಳಿ ಒಂದು ಅರ್ಜಿ ಹೋಗಿದೆ. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದು. ಒಂದು ವೇಳೆ ಈ ಅರ್ಜಿ ಸಿಂಧುವಾಗಿಬಿಟ್ರೆ, ಇದು ಊರ್ಜಿತ ಆಗಿಬಿಟ್ರೆ ಇವರೆಲ್ಲರೂ ಕೂಡ ಆ ಪೊಸಿಷನ್ ಕಳ್ಕೊಳ್ಬೇಕಾಗತ್ತೆ ಅಂತ ಸಂವಿಧಾನದ ನಿಯಮವನ್ನು ಉಲ್ಲಂಘನೆ ಮಾಡಿಕೊಂಡು ಶಾಸಕರಿಗೆ ಸವಲತ್ತು ಕೊಟ್ ಕೊಡಲಾಗಿದೆ ಅಂತ ಹೇಳಿ ಕೋರ್ಟ್ ಮೆಟ್ಟಿಲು ಹತ್ತಿರೋದಿಲ್ಲಿ ನಲವತ್ತೆಂಟು M L A M L ಸಿಗಳಿಗೆ ಸಂಪುಟ ದರ್ಜೆ ಸ್ಥಾನಮಾನವನ್ನು ವಿವಿಧ ನಿಗಮ ಮಂಡಳಿಗಳಿಗೆ ನೇಮಕ ಮಾಡಿ ಸವಲತ್ತುಗಳನ್ನು ಕಲ್ಪಿಸಲ ಕಲ್ಪಿಸಲಾಗಿದೆ ಇಲ್ಲಿ. ಈ ಸಂಬಂಧವಾಗಿ ಹೈಕೋರ್ಟ್ಗೆ ಅರ್ಜಿ ಹೋಗಿದ್ರಲ್ಲ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, ಇದೇ ಸಂಬಂಧ ಅರ್ಜಿ ವಿಚಾರಣೆ ನಡೆಸುತ್ತೆ ಹೈಕೋರ್ಟ್. ನೋಟಿಸನ್ನು ಕೂಡ ಜಾರಿ ಮಾಡಿದೆ. ವಾದವನ್ನು ಕೇಳಿದೆ, ಪ್ರತಿವಾದವನ್ನು ಕೇಳಿದೆ ಹೈಕೋರ್ಟ್. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮಗ್ರ ಪ್ರತ್ಯುತ್ತರವನ್ನು ನೀಡುವಂತೆ ಸರ್ಕಾರಕ್ಕೆ ಚಾಟಿ ಬೀಸಿದೆ ಹೈಕೋರ್ಟ್. ಇಲ್ಲಿ ನೋಟಿಸ್ ಕೊಟ್ಟಿದೆ, ಈ ಥರದ ವಿಷಯ ಇದೆಯಲ್ಲ, ಏನು ನಿಮ್ಮ ಕಥೆ ಅಂತೇಳಿ ಸರ್ಕಾರಕ್ಕೆ ಇಲ್ಲಿ ಚಾಟಿ ಬೀಸಿರೋದು ಹೈಕೋರ್ಟ್. ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿರುವ ಶಾಸಕರಿಗೆ ಹ್ಯಾಂಡ್ ಸಮನ್ಸ್ ಸರ್ವ್ ಆಗಬೇಕು ಅಂತ, ಕೈಗೆ ಹೋಗಿ ಅವರಿಗೆ ಸಮನ್ಸ್ ಜಾರಿ ಮಾಡಬೇಕು ಅಂತ, ಕೊಡಬೇಕು ಅಂತ ಹೈಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಿದ್ದು ಸೂರಿ ಪಾಯಲ ಅಂತ. ಮಾರ್ಚ್ ಇಪ್ಪತ್ತೇಳನೇ ತಾರೀಕಿಗೆ, ಇಲ್ಲಿವರೆಗೂ ಈಗ ನೋಟಿಸನ್ನು ಸರ್ವ್ ಮಾಡಬೇಕು ಅಂತ ಹೇಳಿ ಮಾರ್ಚ್ ಇಪ್ಪತ್ತೇಳನೇ ತಾರೀಕಿಗೆ ವಿಚಾರಣೆಯನ್ನು ಹೈಕೋರ್ಟ್ ಒಂದು ಕಡೆ ಮುಂದೂ ಮುಂದೂಡಲಾಗಿದೆ. ಇಲ್ಲಿ ಪ್ರತಿವಾದಿಗಳಿಗೆ ಮಾರ್ಚ್ ಹದಿನೆಂಟರ ಒಳಗೆ ಆಕ್ಷೇಪಣೆ ಸಲ್ಲಿಸಬೇಕು. ಪ್ರತಿವಾದಿಗಳಂದರೆ ಯಾರೆಲ್ಲ ಈ ನಿಗಮ ಮಂಡಳಿಯ ಹುದ್ದೆಯನ್ನು ಅನುಭವಿಸ್ತಾ ಇರ್ತಾರೋ, ವಿಶೇಷ ಪ್ರತಿನಿಧಿ ಅದು ಇದು ಎಲ್ಲ ಇರುತ್ತಲ್ಲ, ಇದು ಯಾರೆಲ್ಲ ಈ ಪೊಸಿಷನ್ಗಳಲ್ಲಿ ಇದ್ದಾರೋ ಅವರೆಲ್ಲ ಕೂಡ ಮಾರ್ಚ್ ಹದಿನೆಂಟನೇ ತಾರೀಕಿನ ಒಳಗಡೆ ಉತ್ತರ ಕೊಡಬೇಕು. ಹಾಗಾಗಿ ನಿಗಮ ಮಂಡಳಿ ನಿಗಮ ಮಂಡಳಿ ಅಂತ ಹೇಳಿ ಯಾರಿಗೆಲ್ಲ ಕ್ಯಾಬಿನೆಟ್ಟಲ್ಲಿ ಜಾಗ ಸಿಗಲ್ವಲ್ಲ ಅವ್ರು ಈ ಕಡೆ ಡೈವರ್ಟ್ ಆಗಿರ್ತಾರೆ, ಬಿಡಬೇಕು ಅಂತ. ಅವ್ರನ್ನ ಸಮಾಧಾನ ಮಾಡೋಕ್ಕೆ ಸರ್ಕಾರ ಕೊಟ್ಟಿರುತ್ತೆ, ಆಯ್ತಪ್ಪ ನೀನು ಕೂಡ ಸಚಿವ ಇದ್ದಂತೇನೆ, ಸಚಿವ ದರ್ಜೆ ಸ್ಥಾನಮಾನವೇ ನಿಮಗೆ ಕೊಡಲಾಗಿದೆ ಅಂತ ಹೇಳಿರ್ತಾರಲ್ಲ, ಅವರಿಗೆ ಇದೀಗ ನೆತ್ತಿಯ ಮೇಲೆ ತೂಗುಗತಿ ತೂಗ್ತಾ ಇದೆಯಾ? C J N V Anjaria ನೇತೃತ್ವದ ವಿಭಾಗೀಯ ಪೀಠದಲ್ಲಿ ಇದರ ವಿಚಾರಣೆಯಾಗಿದೆ. ಅರ್ಜಿ ಸಾರಾಂಶ ಇಷ್ಟೇನೆ. ಬೇರೆ ಬೇರೆ ನಿಗಮ ಮಂಡಳಿಗಳಿಗೆ ಶಾಸಕರು ಎಮ್ ಎಲ್ ಸಿಗಳನ್ನು ನೇಮಕ ಮಾಡಲಾಗಿದೆ. ಎಷ್ಟು ಜನಕ್ಕೆ? ನಲವತ್ತೆಂಟು ಶಾಸಕರಿಗೆ, ಸದಸ್ಯರಿಗೆ ಸಂಪುಟ ದರ್ಜೆ ಸ್ಥಾನಮಾನ.
ಎಲ್ಲರನ್ನೂ ಮಂತ್ರಿ ಮಾಡೋಕ್ಕಾಗಲ್ವಲ್ಲ, ಅದೇ ಸಮನಾಗಿ ನೀವಿರ್ತೀರ ಆ ಪೊಸಿಷನಲ್ಲಿ ನಿಗಮ ಮಂಡಳಿಗಳಲ್ಲಿ ಹೋದ್ ಕೂತ್ಕೊಳ್ಳಿ ಅಂತೇಳಿ ಮಾಡಿರ್ತಾರಲ್ಲ, ಆ ಸ್ಥಾನ ಕೊಡಲಾಗಿದೆ. ಮುಖ್ಯಮಂತ್ರಿಯ ಸಲಹೆಗಾರರು ಇರ್ತಾರೆ ಇದರಲ್ಲಿ, ಕಾನೂನು ಸಲಹೆಗಾರರು ಇರ್ತಾರೆ, ಸೇಮ್ ರಾಜಕೀಯ ಕಾರ್ಯದರ್ಶಿ ಇರ್ತಾರೆ, ದೆಹಲಿ ವಿಶೇಷ ಪ್ರತಿನಿಧಿ ಇರ್ತಾರಲ್ಲ, ಇವರೆಲ್ಲರೂ ಕೂಡ ಸಂಪುಟ ದರ್ಜೆ ಸ್ಥಾನಮಾನವನ್ನು ಎಂಜಾಯ್ ಮಾಡ್ತಾ ಇದ್ದಾರೆ, ಸವಲತ್ತುಗಳನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಇದು ತಪ್ಪು ಸ್ವಾಮಿ ಅಂತ ಇಲ್ಲಿ ಸೂರಿ ಪಾಯಲ ಅವರು ಅರ್ಜಿಯನ್ನು ಹಾಕೊಂಡಿರೋದು. ಇದು ಯಾವುದರ ಪ್ರಕಾರ ತಪ್ಪು ಅಂತ ಅವ್ರು ಹೇಳ್ತಿರೋದು ಅಂದರೆ, ಸಂವಿಧಾನದ ನೂರ ಎರಡು ಮತ್ತು ನೂರ ತೊಂಬತ್ತೆರಡು ವಿಧಿ, ಪ್ರಜಾಪ್ರತಿನಿಧಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂದಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿದೆ ಇದು. ಆ ರೂಲು ಈ ಥರದ್ದು ಇವ್ರು ಯಾರಿಗೂ ಈ ಸವಲತ್ತುಗಳನ್ನು ಕೊಡಿ ಅಂತ ಹೇಳೋದೇ ಇಲ್ಲ. ನಿಗಮ ಮಂಡಳಿ ಕೊಡೋದು ಬೇರೆ, ಸರಿಸಮಾನವಾಗಿ ನೀವು ಸ್ಥಾನಮಾನ, ಸಂಪುಟ ದರ್ಜೆ ಸ್ಥಾನಮಾನ ಅಂತ ನೀವು ಕೊಡೋದು ಬೇರೆ ಆಗುತ್ತೆ ಅಂತ ಇಲ್ಲೊಂದು ವಾದ ಶುರುವಾಗಿದೆ. ಇಲ್ಲಿ ಸುಪ್ರೀಂ ಕೋರ್ಟ್ನ ಮಾನದಂಡಗಳಿಗೂ ಇದಕ್ಕೂ ವ್ಯತಿರಿಕ್ತವಾಗಿದೆ ಇದು. ಲಾಭದಾಯಕ ಹುದ್ದೆಗಳಲ್ಲಿರ್ತಕ್ಕಂಥ ನೇಮಕ ಅಸಂವಿಧಾನಿಕ ಅಂತೇಳಿ ಘೋಷಣೆ ಮಾಡಬೇಕಾಗತ್ತೆ. ನೇಮಕಗೊಂಡವರನ್ನ ತಕ್ಷಣವೇ ಆಯಾ ಸ್ಥಾನಗಳಿಂದ ವಜಾಗೊಳಿಸಿ ನಲವತ್ತೆರಡು M L A M L ಸಿಗಳಿಗೆ ಕೊಟ್ಟಂಥ ಸವಲತ್ತುಗಳನ್ನು ಹಿಂಪಡಿಬೇಕು ಅಂಥೇಳಿ ಈ ಒಂದು ಅರ್ಜಿ ಹೇಳ್ತಾ ಇದೆ. ಇದನ್ನು ಹೈಕೋರ್ಟ್ ಕೂಡ ಗಂಭೀರವಾಗಿ ಪರಿಗಣಿಸ್ತಾ ಇದೆ. ಇದನ್ನು ಹೈಕೋರ್ಟಿನಿಂದ ತಳ್ಳಿ ಹಾಕಿಲ್ಲ, ಇದನ್ನು ಏ ಇದರಲ್ಲೇನು ಹುರುಳಿಲ್ಲ ಅಂತ ಹೇಳ್ತಾ ಇಲ್ಲ. ಯಾವ ಥರ ಅಂತ ಚೆಕ್ ಮಾಡ್ಕೊಂಡು ನೋಡಿದಾಗ ಆ ನಿಯಮಗಳನ್ನು ಪರಿಶೀಲಿಸಿದ್ದಾರೆ. ಅರ್ಜಿದಾರರ ವಾದವನ್ನು ಕೂಡ ಕೇಳಲಾಗಿದೆ. ಸರ್ಕಾರದ ಕಡೆಯಿಂದ ವಕೀಲರಿರ್ತಾರಲ್ಲ ಶಶಿಕಿರಣ್ ಶೆಟ್ಟಿ ಅವರು, ಅವರ ವಾದವನ್ನು ಕೂಡ ಕೇಳಿದ್ದಾರೆ. ಆಯಿತು, ಅರ್ಜಿದಾರರ ಪರವಾಗಿ ಏನಪ್ಪ ವಾದ? ಅರ್ಜಿದಾರರ ಪರವಾಗಿ ಹಿರಿಯ ವಕೀಲ ಜೆ ಸಾಯಿ ದೀಪಕ್ ವಾದವನ್ನು ಮಂಡಿಸ್ತಾರೆ. ಸರ್ಕಾರದ ಈ ಕ್ರಮದಿಂದ ಬೊಕ್ಕಸಕ್ಕೆ ಅನಗತ್ಯ ಹೊರೆ ಆಗ್ತಿದೆ ಸ್ವಾಮಿ. ಶಾಸಕರು ಲಾಭದಾಯಕ ಹುದ್ದೆಯನ್ನು ಹೊಂದಿದ್ದಾರೆ. ಶಾಸಕರು ಅಧಿಕಾರದಲ್ಲಿರುವುದು ಸಂವಿಧಾನದ ನಿಯಮಕ್ಕೆ ವಿರುದ್ಧ ಆಗಿಬಿಡುತ್ತೆ. ಇದು ಅನಗತ್ಯ ಹೊರೆಯಾಗಿರ್ತಕ್ಕಂಥ ಹುದ್ದೆಗಳು ಬರ್ಖಾಸ್ತಾಗಬೇಕು, ಮೊದಲು ರದ್ದು ಮಾಡಬೇಕು ಅದನ್ನು ಅಂತ. ಶಾಸಕರು ಆಗಿದ್ದಾರೆ, ಈ ಕಡೆ ಎಲ್ಲೂ ಬರ್ತಾ ಇದ್ದಾರೆ, ಸಚಿವ ಸಂಪುಟ ದರ್ಜೆ ಸ್ಥಾನಮಾನವನ್ನು ಪಡ್ಕೊಳ್ತಾ ಇದ್ದಾರೆ, ಸರ್ಕಾರದ ಬೊಕ್ಕಸದಿಂದ ಹಣ ಹೋಗ್ತಾ ಇದೆ, ಮೊದಲು ರದ್ದು ಮಾಡಿ ಇದನ್ನು ಅಂತ. ಆಯಿತು, ಸರ್ಕಾರದ ಪರ ವಕೀಲರು ವಾದವನ್ನು ಮಾಡಿದ್ರು. ಸರ್ಕಾರದ ಪರವಾಗಿ advocate general K Shashikiran Shetty ವಾದವನ್ನು ಮಾಡ್ತಾರೆ. ಸ್ವಾಮಿ, ಇಲ್ಲಿ ಯಾರು ಅರ್ಜಿಯನ್ನು ಹಾಕಿದ್ದಾರಲ್ಲ, ಕೆ ಎಸ್ ಪಿ ಸಿ ಬಿಯಲ್ಲಿ ಎಂಜಿನಿಯರ ಕೆಲಸ ಮಾಡ್ತಾ ಇದ್ದವರು ಈ ಅರ್ಜಿದಾರರಲ್ಲಿ ಎಂಜಿನಿಯರ್ ಕೆಲಸ ಮಾಡ್ತಾಯಿದ್ರು. ಅರ್ಜಿದಾರರೇ ಮಂಡಳಿ ಅಧ್ಯಕ್ಷ ಸ್ಥಾನ ತನಗೆ ಬೇಕು ಅಂತ ಅರ್ಜಿಯನ್ನು ಹಾಕೊಂಡಿದ್ರು ಸ್ವಾಮಿ, ಅವರಿಗೆ ಸಿಕ್ಕಲಿಲ್ಲ. ಅಧ್ಯಕ್ಷ ಸ್ಥಾನ ಅವರಿಗೆ ಸಿಗಲಿಲ್ಲ ಅನ್ನೋ ಒಂದು ಕಾರಣದಿಂದಾಗಿ pulic interest litigation ಅರ್ಜಿಯನ್ನು ಇಲ್ಲಿ ಹಾಕೊಂಡಿದ್ದಾರೆ. ಇದು ರಾಜಕೀಯ ದುರುದ್ದೇಶದಿಂದ ಈ ಒಂದು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಈ ಅರ್ಜಿ ವಿಚಾರಣೆಗೇನೆ ಯೋಗ್ಯವಲ್ಲ ಅಂಥೇಳಿ ವಾದವನ್ನು ಮಂಡನೆ ಮಾಡಿದ್ದಾರೆ. ಹೈಕೋರ್ಟ್ ಹೇಳಿರೋದೇನು ಅಂದರೆ, ಇಲ್ಲಿ ಈ ಅರ್ಜಿದಾರರು ಅಧ್ಯಕ್ಷ ಹುದ್ದೆಗೆ ಅರ್ಜಿ ಹಾಕಿದ್ರೋ ಬಿಟ್ಟಿದ್ರೋ, ಅವ್ರಿಗೆ ಅದು ಸಿಗಲಿಲ್ವೋ, ಪಿ ಐ ಎಲ್ ಅಂತ ಬಂದಾಗ ಅವ್ರಿಗದು ಸಿಗಲಿಲ್ಲ ಅಂತ ಅವ್ರು ಅರ್ಜಿ ಹಾಕಿದ್ದಾರೆ ಎಂದ ಮಾತ್ರಕ್ಕೆ ಇಡೀ ವಿಷಯವೇ ಸತ್ಯ ಅಥವಾ ಅಸತ್ಯ ಅಂತ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ವಲ್ಲ. ಇದೊಂದು ಗಂಭೀರ ವಿಚಾರ ಇದು. ಅದ್ರ ಪಾಡ್ಗದು, ಇದ್ರ ಪಾಡ್ಗೆ ಇದಲ್ವಾ, ಗಂಭೀರ ವಿಚಾರ ಇದು. ಮೇಲ್ನೋಟಕ್ಕೆ ಅರ್ಜಿಯಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಅಂಶಗಳಿವೆ. ಅರ್ಜಿದಾರರು ಇತ್ತಿರ್ತಕ್ಕಂಥ ಅಂಶಗಳಿಗೆ, ಅವರು ರೈಸ್ ಮಾಡಿರ್ತಕ್ಕಂಥ ಕ್ವಶನ್ಗಳಿಗೆ ಈ ಒಂದು ಕೋರ್ಟಲ್ಲಿ ಪರಿಹಾರ ಕಂಡುಕೊಳ್ಳಬೇಕಾಗತ್ತೆ ಅಂತ ಕೋರ್ಟ್ ಅಭಿಪ್ರಾಯವನ್ನು ಪಟ್ಟಿದೆ. ಎಲ್ಲರೂ ಕೂಡ ಒಂದು ಸಮನ್ಸ್ ಇದೀಗ ಜಾರಿಯಾಗಿದೆ.